ಅತ್ಯಂತ ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಸದ್ಯದ ಮಾಹಿತಿ ಪ್ರಕಾರ 7ನೇ ತಾರೀಕು ಇನ್ಸ್ಟಲೇಷನ್ನು, ಅದಾದಮೇಲೆ 16ನೇ ತಾರೀಕು ಈದ್ ಮಿಲಾದ್ ಇದೆ. ನಮ್ಮ 9ನೇ ಮತ್ತು 11ನೇ ದಿನದ ಗಣೇಶ ಮೆರವಣಿಗೆಗಳೇನಿದ್ದಾವೆ ಅವು ಪ್ರಮುಖವಾಗಿ 15 ಮತ್ತು 17ನೇ ತಾರೀಕು ಬರುವಂಥದ್ದು. ಈ ಎಲ್ಲ ಹಬ್ಬಗಳ ಹಿನ್ನೆಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಕಾಪಾಡಬೇಕು ಅಂತಂದು ಸಾಕಷ್ಟು ಪ್ರಯತ್ನ ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಮಾಡ್ತಾ ಇದ್ದಾರೆ. ಅದು ಏರಿಯಾ ಫ್ಯಾಮಿಲಿಯರೈಸೇಷನ್ ಇರ್ಬೋದು, ಏರಿಯಾ ಡಾಮಿನೇಷನ್ ಇರ್ಬೋದು, ಫುಟ್ ಪೆಟ್ರೋಲಿಂಗ್ ಇರ್ಬೋದು. ಅದೇ ರೀತಿ ಯಾರು ಹಿಂದೆ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾರೆ ಅವ್ರುಗಳ ಮೇಲೆ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಪ್ರಿವೆಂಟಿವ್ ಆ್ಯಕ್ಷನ್ ತೊಗೊಳ್ಳುವಂಥದ್ದು ಇರ್ಬೋದು. ಅದು ಮುಂದುವರೆದ ಭಾಗವಾಗಿ ರೌಡಿ ಶೀಟರ್ಗಳ ಮನೆಯನ್ನು ಚೆಕ್ ಮಾಡುವಂಥದ್ದು ಮತ್ತು ರೌಡಿ ಶೀಟರ್ಗಳ ಚಟುವಟಿಕೆಯನ್ನು ಗಮನಿಸುವಂಥದ್ದು. ಅದರ ಒಂದು ಭಾಗವಾಗಿ ನಮ್ಮ ಕಮಿಷನರೇಟ್ನ 15 ಪೊಲೀಸ್ ಠಾಣೆಗಳಲ್ಲಿ ಇವತ್ತು ರೌಡಿ ಶೀಟರ್ಸ್ ಪೆರೇಡನ್ನು ಮಾಡಲಾಗಿದೆ. ಪ್ರಮುಖವಾಗಿ ಗ್ಯಾಂಗ್ಗಳ ರೀತಿಯಲ್ಲಿ ಇದ್ದಂಥ ಸುಮಾರು 25 ಪ್ರಮುಖ ಜನರನ್ನು ನಮ್ಮ CCB ಕಚೇರಿಯಲ್ಲಿ ಅವ್ರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು ಮತ್ತು ಅವರ ಚಟುವಟಿಕೆ ಬಗ್ಗೆ ಅವರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಂಥದ್ದು ಪ್ರತ್ಯೇಕವಾಗಿ ಕೂಡ ಮಾಡ್ತಾ ಇದ್ದಾರೆ. ಸೊ ಇದರ ಹಿನ್ನೆಲೆಯಲ್ಲಿ ನಮ್ಮ ಇಡೀ ಕಮಿಷನರೇಟಲ್ಲಿ ಸುಮಾರು 1600ರಷ್ಟು ರೌಡಿ ಶೀಟರ್ಸ್ಗಳು ಇದ್ದಾವೆ. ಅದರಲ್ಲಿ ಇವತ್ತು 15 ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಟ್ಟು 870 ಜನ ರೌಡಿ ಶೀಟರ್ಸನ್ನು ರೌಡಿ ಶೀಟರ್ಸ್ ಪೆರೇಡ್ಗೆ ಕರೆಸಿದ್ದಾರೆ. ಠಾಣಾ ವ್ಯಾಪ್ತಿಯಲ್ಲೇ ಮಾಡಿದ್ದಾರೆ ಆ ಸ್ಟೇಷನ್. ಇಲ್ಲಿ ಮಾತ್ರ ಕಸ್ಬಾಪೇಟೆ ಮತ್ತು ಬೆಂಡಿಗೇರಿ ಎರಡು ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವ ಸುಮಾರು 200ರಷ್ಟು ಜನ ಇಲ್ಲಿ ಕಸ್ಬಾಪೇಟೆಯಲ್ಲಿ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಯಾರು ಬದಲಾವಣೆಯಾಗಿ ಸರಿದಾರಿಯಲ್ಲಿ ಹೋಗಲಿಕ್ಕೆ ಸಿದ್ಧರಿದ್ದಾರೆ ಅಂಥವ್ರ ಬಗ್ಗೆ ನಾವು ಮಾಹಿತಿಯನ್ನು ಕಲೆ ಹಾಕಿ ಅಂಥವ್ರುಗಳ ರೌಡಿ ಶೀಟ್ಸ್ಗಳನ್ನು ಕ್ಲೋಸ್ ಮಾಡಲಿಕ್ಕೂ ಕೂಡ ನಮಗೆ ಪೊಲೀಸ್ ಮ್ಯಾನ್ಯಲಲ್ಲಿ ಅವಕಾಶ ಇದೆ. ಯಾರಿಗೆ ವಯಸ್ಸಾಗಿದೆ, ಹೆಲ್ತ್ ಇಶ್ಯೂಸು ಸೀರಿಯಸ್ ಇದೆ, ಬೆಡ್ ರಿಡನ್ ಇದ್ದಾರೆ, ಚಟುವಟಿಕೆಯಿಂದ ದೂರ ಇದ್ದಾರೆ, ಭಾಳಷ್ಟು ವರ್ಷಗಳಿಂದ ಯಾವುದೇ ಒಂದು ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿಲ್ಲ, ಅವರಿಂದ ಸಮಾಜಕ್ಕೆ ಯಾವುದೇ ರೀತಿ ಥ್ರೆಟ್ ಇಲ್ಲ ಅಂತಂದರೆ ಅಂಥವ್ರನ್ನ ಕ್ಲೋಸ್ ಮಾಡಲಿಕ್ಕೆ ಕೂಡ ಅವಕಾಶ ಇದೆ. ಅದನ್ನು ಕೂಡ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆ ಕೊಟ್ಟಿದ್ದೀನಿ, ಅದ್ರ ಬಗ್ಗೆ ಕೂಡ ಅಗತ್ಯ ಕ್ರಮ ಕೈಗೊಳ್ಳಿ ಅಂತಂದು. ಅಟ್ the same time ಯಾರು ಇದೇ ಚಟುವಟಿಕೆಯಲ್ಲಿ ಮುಂದುವರಿಸಿದ್ದಾರೆ ಅವ್ರುಗಳ ರೌಡಿ ಶೀಟರ್ ಅಪ್ಡೇಟ್ ಮಾಡ್ಕೊಳ್ಳುವಂಥದ್ದು ಇರ್ಬೋದು, ಅವ್ರ ಪ್ರೆಸೆಂಟ್ ಫೋನ್ ನಂಬರು, ಅವರ ಅಸೋಸಿಯೇಟ್ಸು, ಅವರ ಅಡ್ಡಾಗಳು ಯಾವಿದ್ದಾವೆ, ಇದೆಲ್ಲ ಕಂಪ್ಲೀಟ್ ಚಿತ್ರಣವನ್ನು ತಿಳ್ಕೊಳ್ಳಿಕ್ಕೆ ನಮ್ಮ ಅಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟಲ್ಲಿ ಪ್ರಮುಖವಾಗಿ ಸುಮಾರು 25 ಜನರನ್ನು ನಾವು 25 ಜನರ ಗ್ಯಾಂಗನ್ನು ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ಯಾರೋ ಒಬ್ಬ ವ್ಯಕ್ತಿ ಇದ್ದಾನೆ ಅಂತಂದರೆ ಅವನು ಭಾಳಷ್ಟು ಅಪರಾಧಗಳಲ್ಲಿ ತೊಡಗಿಕೊಂಡು ಅದನ್ನೇ ವೃತ್ತಿಯಾಗಿ ಮಾಡಿಕೊಂಡು ಒಂದು ಗ್ಯಾಂಗನ್ನು ಕಟ್ಕೊಂಡು ಬೇರೆಯವರಿಗೆ ಭಯ ಉಂಟು ಮಾಡುವಂಥ ಪ್ರಯತ್ನ ಮಾಡುವಂಥ ವ್ಯಕ್ತಿಗಳ್ಯಾರಿದ್ದಾರೆ ಅಂತ ಸುಮಾರು 25 ಜನರನ್ನು ನಾವು ಐಡೆಂಟಿಫೈ ಮಾಡ್ಕೊಂಡಿದ್ದೀವಿ. ಅಂಥವ್ರದ್ದು ಡೇ ಟು ಡೇ ವಾಚ್ ಇರುತ್ತೆ. ಅವ್ರ ಮೇಲೆ ಸಾಕಷ್ಟು ಪ್ರಕರಣಗಳಿದ್ದಾವೆ, 6, 8, 10 ಪ್ರಕರಣಗಳಿದ್ದಾವೆ. ಕೊಲೆ ಪ್ರಯತ್ನ ಸೇರಿದಂತೆ ಭಾಳಷ್ಟು ಪೊಲೀಸರ ಮೇಲೆ ಹಲ್ಲೆ ಮಾಡಿರುವಂಥ ಪ್ರಕರಣಗಳು ಕೂಡ ಇದ್ದಾವೆ. ಅಂಥ ವ್ಯಕ್ತಿಗಳ ಮೇಲೆ ಮತ್ತು ಅಂಥವರ ಅಸೋಸಿಯೇಟ್ಸ್ ಮೇಲೆ ದಿನನಿತ್ಯದ ವಾಚು ನಮ್ಮ ಅಧಿಕಾರಿ ಸಿಬ್ಬಂದಿಗಳಿಂದ ಇರುತ್ತೆ. ಅದ್ರ ಜೊತೆಗೆ ಎಲ್ಲ ರೌಡಿ ಶೀಟರ್ಗಳ ಮೇಲೆ ಕೂಡ ಕಾಲ ಕಾಲಕ್ಕೆ ಅವರ ಚಟುವಟಿಕೆ ಬಗ್ಗೆ ನಿಗಾ ವಹಿಸಲಾಗುತ್ತೆ. ಒಟ್ಟಾರೆಯಾಗಿ ಇದೊಂದು ಪ್ರಕ್ರಿಯೆ, ರೌಡಿ ಶೀಟರ್ಸ್ ಪೆರೇಡ್ ಏನಿದೆ, ಇದು ನಮ್ಮ ಇಲಾಖೆಯಲ್ಲಿ ನಿರಂತರವಾಗಿ ನಾವು ಮಾಡ್ತಾ ಬಂದಿರುವಂಥದ್ದು. ಮತ್ತು ಯಾವುದೇ ಒಂದು ಸೆನ್ಸಿಟಿವ್ ಇಶ್ಯೂಸ್ ಇದ್ದಾಗ, ಎಲೆಕ್ಷನ್ ಇರ್ಬೋದು ಅನ್ನಂಗಿದ್ರೆ ಅಂಥವ್ರ ಮೇಲೆ ಅವಶ್ಯಕತೆ ಇಲ್ಲ. ಇವಾಗ ರೌಡಿ ಪೆರೇಡ್ಗೆ ಬರುವಂಥ ಅವಶ್ಯಕತೆ ಇಲ್ಲ ಅಂತಂದರೆ ಅಂಥವ್ರ ಮೇಲೆ ರೌಡಿ ಶೀಟ್ಸ್ ಕ್ಲೋಸ್ ಮಾಡಿ, ಇಲ್ಲ ರೌಡಿ ಪೆರೇಡಿಗೆ ಕರ್ಕೊಂಬನ್ನಿ ಅಂತ ಹೇಳಿದ್ದೀನಿ. ಇದು ಬೆಂಡಿಗೇರಿ ಮತ್ತು ಕಸ್ಬಾಪೇಟೆ ಎರಡು ಸ್ಟೇಷನ್ ಒಂದು ಕಡೆ ಸೇರಿಸಿರುವಂಥದ್ದು. ಈಗ ಬೇರೆ ಬೇರೆ ಸ್ಟೇಷನ್ಗಳಲ್ಲೂ ನಡೀತಾ ಇದೆ.